Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತೇನು ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಒಂದು ಗೇಮ್ ಚಾಲೆಂಜ್ ಮಾಡ್ತಾ ಇದ್ದೀನಿ. ಏನಂತ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಅದಕ್ಕೂ ಮುಂಚೆ ಫುಲ್ ರೆಡಿ ಆಗಿದ್ದೀವಿ, ಏನು ಅಂತ ತೋರಿಸ್ತೀನಿ ರೀ. ಸೊ ಇವಾಗ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಈ ರೀತಿ ಜ್ಯೂಸ್ಗಳನ್ನ ತೊಗೊಂಡು ಬಂದು ಇಟ್ಕೊಂಡಿದ್ದೀವಿ. ಇವಾಗ ಏನು ಗೇಮ್ ಅಂತ ಹೇಳಿದರೆ, ಜ್ಯೂಸ್ನ ಓಪನ್ ಮಾಡಿ ಕುಡಿಬೇಕು. ಸೊ ಯಾರು ಕರೆಕ್ಟಾಗಿ ಗೆಸ್ ಮಾಡ್ತಾರೋ ಸೊ ಅವರಿಗೆ ಒಂದು ಪಾಯಿಂಟ್, ಯಾರು ಹೈಯೆಸ್ಟ್ ಗೆಸ್ ಮಾಡ್ತಾರೋ ಅವ್ರಿಗೊಂದು ಪ್ರೈಸ್ ಇದೆ ಲಾಸ್ಟಲ್ಲಿ. ಅದೇನು ಅಂತ ಲಾಸ್ಟಲ್ಲಿ ರಿವೀಲ್ ಮಾಡ್ತೀನಿ. ಸೊ ಸ್ನ್ಯಾಕ್ಸ್ ಐಟಮ್ಸೇ ಇರುತ್ತೆ, ಸೊ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಬೇಡಿ ಅಷ್ಟೇ. ಕಣ್ಣಿಗೆ ಬಟ್ಟೆ ಕಟ್ಟಿರ್ತೀವಿ. ಟ್ವಿಸ್ಟ್ ಏನಂದರೆ ಕಣ್ಣಿಗೆ ಬಟ್ಟೆ ಕಟ್ಟಿರ್ತೀವಿ. ಸೊ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಯಾವುದು ಜ್ಯೂಸು ಅಂತೇಳಿ ಗೆಸ್ ಮಾಡಬೇಕು. ಯಾರು ಕರೆಕ್ಟಾಗಿ ಗೆಸ್ ಮಾಡ್ತಾರೋ ಅವ್ರಿಗೆ ಹೈಯೆಸ್ಟ್ ಪಾಯಿಂಟ್. ಮೊದಲಿಗೆ ನೀನಾ ನಾನಾ?
ನೀನೇ ಮಾಡಪ್ಪ.
ನಾನಾ? ಸೊ ಯಾವುದೇದಿದೆ ಅಂತ ಈಗ ನಾನೇ ಫಸ್ಟ್ ಗೇಮ್ ಆಡ್ತೀನಿ, ನೆಕ್ಸ್ಟ್ ನನ್ನ ತಂಗಿ. ಯಾರಿಗೆ ವಿನ್ ಆಗ್ತಾರೆ ನೋಡೋಣ. ಇವಾಗ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಯಾವ ಜ್ಯೂಸು ಅಂತ ಗೆಸ್ ಮಾಡಬೇಕು. ನಾನು ನಿಜವಾಗ್ಲೂ ಜ್ಯೂಸ್ ಯಾವುದು ಕುಡಿಯಲ್ಲ, ಇಲ್ಲಿರೋದನ್ನ ನೋಡ್ಕೊಂಡು ಗೆಸ್ ಮಾಡಬೇಕಷ್ಟೇ. ಸೊ ಫಸ್ಟ್ ನೀನು ನಾನಾ? ನಾನಾ. ತಗೋ.
ಕಾಣಿಸ್ತಿದ್ಯಾ?
ಕಾಣಿಸ್ತಿಲ್ಲ.
ಮೋಸ ಮಾಡ್ಬಾರ್ದು ಗಾಯ್ಸ್ ಆಮೇಲೆ.
ಇಲ್ಲ ಇಲ್ಲ, ಕಾಣಿಸ್ತಿಲ್ಲ, ಕಾಣಿಸ್ತಿಲ್ಲ.
ಓಪನ್ ಮಾಡ್ಕೊಡ್ತೀನಿ.
ಸೊ ಹಾಂ, ನಾನು ಎಷ್ಟು ಕರೆಕ್ಟಾಗಿ ಹೇಳ್ತೀನಿ ಅಂತ ಕೌಂಟ್ ಇಟ್ಕೋಬೇಕು, ಮೋಸ ಮಾಡೋಂಗಿಲ್ಲ.
ಮುಚ್ಚಕ್ಕೆ
ಆಮೇಲೆ ವಿಡಿಯೋ ನೋಡ್ತೀನಿ ನಾನು ಮೋಸ ಮಾಡಿದರೆ.
ಅಯ್ಯೋ, ಮುಚ್ಚಕ್ಕೆ ಆಗ್ತಿದೆ ಇದು.
ಯಾವುದದು?
ಯಾವುದು ಹಣ ಬಾಯಿ ಮುಚ್ಕೊಳ್ಳಿ, ಆಗ್ತಾ ಇಲ್ಲ ಫುಲ್ ಟೈಟ್.
ಇದನ್ನು ಈಗ ಬಿಚ್ಚಬೇಕು. ಕುಡಿಲ್ಲ ಕುಡಿಲ್ಲ.
ಹ್ಞೂ,
ಇದು ಮಿರಿಂಡಾ.
ಅಲ್ಲ, ಟ್ರೈ ಮಾಡಿ.
ಹೇಳಿದ್ಮೇಲೆ ಮುಗೀತು ಅಷ್ಟೇ.
ಅಷ್ಟೇನಾ?
ಹಾಂ, ಅಲ್ಲ,
ಮಿರಿಂಡಾ. ಸೊ ಇದು ಸೈಡಿಗೆ ಇಡ್ತಿದ್ದೀನಿ. ಆ್ಯಂಡ್ ನೆಕ್ಸ್ಟ್
ಮುಚ್ಚಳ ತೆಗ್ದಿದ್ದು
ಸ್ಟಿಂಗ್.
ಅಲ್ಲ.
ಅಲ್ಲ,
ನೀನು ಅಲ್ಲ ಗಿಲ್ಲ ಅಂತ ಹೇಳ್ಬೇಡ ಬಿಡು, ಅವ್ರಿಗೆ ಹೇಳು ಹೆಸರಿನ ಏನು ಅಂತ ಅವಳು ಹೇಳ್ತಾರೆ.
ಓಕೆ, ಕರೆಕ್ಟಾಗಿ ರಾಂಗ್ ಆಗಿರೋದು ಇಲ್ಲಿಡಿ, ಕರೆಕ್ಟಾಗಿರೋದು ಆ ಕಡೆ ಇಡಿ. ನೆಕ್ಸ್ಟ್ ನಾನು ಸ್ವಲ್ಪ ಬಾಟ್ಲಿ ಸೈಜು ನೋಡ್ಕೊಳ್ತಾ ಇದ್ದೀನಿ. 7 Up
ಹ್ಞೂ, ಸರಿ.
ಅಲ್ಲ,
ಅಲ್ವಾ?
ಹೇಳ್ಬೇಡ ಕಣೆ, ಬಿಡು. ಕುಡ್ದು ಹೇಳಾದ್ಮೇಲೆ ಇನ್ನೇನಿಲ್ಲ.
ಅಷ್ಟೇ.
Orange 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 guys, orange orange.
First final, second chance ಇಲ್ಲ, ಸೆಕೆಂಡ್ ಚಾನ್ಸ್ ಇಲ್ಲ.
ಹಾಂ, ಆರೆಂಜು.
ಹ್ಞೂ
ಈ ಕಡೆ ಸೈಡಿಗೆ ಇಡು.
ಇದು ನಾನು ಹೇಳ ಏನಂತೇಳಿ, ಮ್ಯಾಂಗೋ ಮಾಜಾ.
ಹ್ಞೂ.
ಮಾಜಾ.
ಹ್ಞೂ, ಸರಿ, ಈ ಕಡೆ ಸೈಡಿಗೆ ಇಟ್ಬಿಡು.
ಐ
ಹಾಂ, ಬಿಡು, ಎಂಟಾಯ್ತು ಬಿಡು.
ಇದು ಸ್ಟಿಂಗ್.
ಹ್ಞೂ.
ಹ್ಞೂ ರೈಟ್.
ಕುಡಿ ಫಸ್ಟು.
ಕುಡ್ತಾ ಟೇಸ್ಟ್ ಮಾಡಿ.
ಗೊತ್ತಿಲ್ಲ, ನಾನು ಕುಡ್ದೇ ಇಲ್ಲ ಈ ಜ್ಯೂಸ್ನ.
ಹಾಂ, ಏನು ಮತ್ತದು? ಕುಡಿದ್ಬಿಟ್ಟಿರು ಪಾಸ್ ನನಗೆ ಬಾಟ್ಲಿ.
ಗೊತ್ತಿಲ್ಲ.
ಹ್ಞೂ.
ನಾನು ಜ್ಯೂಸ್ ಯಾವ ತುಂಬ ಕಮ್ಮಿ ಕುಡಿಯೋದು, ಗೊತ್ತಾಗ್ತಿಲ್ಲ ನನಗೆ.
ಹ್ಞೂ, ಬಿಡು, ಇಡು ಮತ್ತೆ.
ಓಕೆ,
ಸೊ ನಾನು ಈ ಗೇಮಲ್ಲಿ ಎಲ್ಲ ಸೋತಿದ್ದೀನ. ಆಯ್ತಾ, ಮುಗೀತಾ?
ಇಲ್ಲ ತಗೊಳ್ಳಿ.
ಲಾಸ್ಟಾ?
ಇಲ್ಲ ಇಲ್ಲ, ತಗೊಳ್ಳಿ, ಕುತ್ಕೊಳ್ಳಿ.
ಇನ್ನೂ ಇದೆಯಾ? 7 Up ಕರೆಕ್ಟಾ? ಜೀರಾ.
ಓಕೆ, ಫೈನಲ್ ಮುಗೀತು.
ಮುಗೀತಾ? ಎಷ್ಟು ಕರೆಕ್ಟಾಗಿ ಹೇಳಿದ್ದು? ಒಬ್ಬ ಎರಡೇ ಕರೆಕ್ಟಾಗಿ ಹೇಳಿರೋದು. ನಾನು ಸ್ಟಿಂಗ್ ಕರೆಕ್ಟಾಗಿ ಹೇಳಿಲ್ವಾ?
ನಾನು ಫಸ್ಟ್ ಕರೆಕ್ಟಾಗಿ ಹೇಳಿದೆ, ಕುಡಿದ ಮೇಲೆ ನೀವು ಸಿಪ್ ಮಾಡಿದ್ಮೇಲೆ ನಾನು ಹೇಳಲಿಲ್ಲ, ನನಗೆ ಗೊತ್ತಿಲ್ಲ ಅಂದೆ.
ಹಾಗೆ. ಸೊ ನೋಡೋಣ, ನಂಗೆ ಹೆಸರು ಗೊತ್ತಿರಲಿಲ್ಲ. ಇದ್ರಲ್ಲಿ ನಾನು ಆಲ್ಮೋಸ್ಟ್ ಎಲ್ಲ ಕುಡ್ದಿದ್ದೀನಿ, ಇದೊಂದು ಮಾತ್ರ ಕುಡ್ದಿಲ್ಲ. ಸೊ ಇನ್ನು ಮಿರಿಂಡ ಎಲ್ಲ ಕುಡ್ದಿದ್ದೀನಿ ಅನ್ಕೊತೀನಿ. ಎರಡು ಕರೆಕ್ಟಾಗಿದೆ ಆ್ಯಂಡ್ ಎರಡು ಎರಡು ಐದು ತಪ್ಪು ರಾಂಗ್ ಆನ್ಸರು, ಎರಡು ಕರೆಕ್ಟಾಗಿ ಹೇಳಿದ್ದೀನಿ. ಈಗ ನನ್ನ ತಂಗಿ ಚಾನ್ಸು, ನೋಡೋಣ ಅವಳು ಎಷ್ಟು ಕರೆಕ್ಟಾಗಿ ಹೇಳ್ತಾಳೆ ಅಂತ.
Pulpy orange.
Bottle shape ನೋಡಂಗಿಲ್ಲ.
ಮೇ ಬಿ ಇದು ಗೊತ್ತಿಲ್ಲ, ಯಾವಾಗಲೂ ಕುಡ್ದಿಲ್ಲ, ಗೊತ್ತಿಲ್ಲ ಇದು.
ಗೊತ್ತಿಲ್ವಾ?
ಇದು ಗೊತ್ತಿಲ್ಲ.
ಟ್ರೈ ಮಾಡೋದಿದ್ರೆ ಇನ್ನೊಂದ್ಸರಿ ಕುಡಿದು ಟ್ರೈ ಮಾಡಿ.
ಇದು ಯಾವತ್ತೂ ಕುಡ್ದೇ ಇಲ್ಲ, ಅದು ಟೇಸ್ಟ್ ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಾ ಇಲ್ಲ. ಫೈನ್. ಬಾಟ್ಲಿ ಶೇಪ್ ನೋಡೋ ಹಂಗಿಲ್ಲ.
ಸ್ಟಿಂಗ್ ಇದು.
ರಾಂಗ್.
ಇದು ಅವಾಗಲೇ ತಗೊಂಡೆ, ಇದು ಅವಾಗಲೇ ತಗೊಂಡೆ, ಕುಡ್ದೆ, ಗೊತ್ತಾಗ್ಲಿಲ್ಲ.
ಇಲ್ಲ. ಇಲ್ಲ, ಗೊತ್ತಾಗಿಲ್ವಾ?
ಇದು ಅವಾಗಲೇ ಕುಡ್ದೆ ನಾನು.
ಬಾಟ್ಲಿ ಶೇಪ್ ನೋಡೋಂಗಿಲ್ಲ, ನಾನು ಮಾರ್ಕ್ಸ್ ಕಟ್ ಮಾಡ್ತೀನಿ.
ಓಕೆ. ಸೋನಪ್ಪು. ಇದು ಮಾ ಛೀ,
ಚೀ ಅಂತ ಯಾವುದು ಇಲ್ಲ ಜ್ಯೂಸು.
ಇದು ಗೊತ್ತು, ಬಟ್ ಹೆಸರು ಗೊತ್ತಾಗ್ತಿಲ್ಲ.
ಚೀ ಅಂತ ಗೊತ್ತು, ಆದ್ರೆ ಈಗ ಹೆಸರು ಗೊತ್ತಿಲ್ಲ. ಸೊ ನಾನು ಏನು ಮಾಡೋಕ್ಕಾಗಲ್ಲ ಗೈಸ್. ನೆಕ್ಸ್ಟ್.
ಥಮ್ಸಪ್ಪ ಅಲ್ಲ.
ಹಾ, correct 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 guys, correct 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 correct.
ಅಲ್ಲ, B BBC ಇದು ಯಾವುದು?
Next.
Water ಇದು. ಬಿಂದು ಜ್ಯೂಸ್ ಏನಲ್ಲ.
ಹಾಂ, ಅಷ್ಟೇ. ಎಷ್ಟು ಕರೆಕ್ಟಾಗಿ ಹೇಳಿದೀಯ ಅಂತ ನಿಂಗೆ ತೋರಿಸ್ತೀನಿ.
ತೆಗಿಬೋದಾ? ತೆಗಿಬೋದಾ?
ತೆಗಿ. ಇದಿಷ್ಟು ಕರೆಕ್ಟಾಗಿ ಹೇಳಿದ್ಯಾ, ಇದಿಷ್ಟು ರಾಂಗ್. ನಾನೇ ವಿನ್, ನಾನು ವಿನ್.
ನಾನು ವಿಡಿಯೋ ನೋಡಿದ್ರೆ ಹೇಳಿ ಯಾರು ಮಾಡಿರೋದು ಅಂತ.
ಸೊ ಇದಿಷ್ಟು ಅವಳು ಗೆದ್ದಿದ್ದಾಳೆ, ಇದಿಷ್ಟು ಗೆಸ್ ಮಾಡಿದ್ದಾಳೆ, ಕರೆಕ್ಟಾಗಿ ಹೇಳಿದ್ದಾಳೆ, ಇದಿಷ್ಟು ರಾಂಗಾಗಿ ಹೇಳಿದ್ದಾಳೆ. ಸೊ ಹಾಗಾಗಿ ನಾನು ಎರಡು ಕರೆಕ್ಟಾಗಿ ಗೆಸ್ ಮಾಡಿದ್ದೆ, ಇನ್ನು ಮಿಕ್ಕಿದ್ದೆಲ್ಲ ರಾಂಗ್. ಅವಳು 4 ಗೆಸ್ ಮಾಡಿರೋದ್ರಿಂದ ಸೊ ಅವಳೇ ವಿನ್. ಅವಳಿಗೆ ಏನು ಗಿಫ್ಟು ಅಂತ ಹೇಳಿದರೆ, ಅಂದರೆ ವಿನ್ನರಿಗೆ ಲಾಸ್ಟಿಗೆ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಸ್ನ್ಯಾಕ್ಸ್ ಐಟಮ್ ಅಂತ ಹೇಳಿದೆ. ಸೊ ತರುತ್ತೇನೆ ಇವಾಗ.
ಇದ್ರಲ್ಲಿ ಯಾವುದೋ ಒಂದು ಕೆಟ್ಟದಾಗಿದೆ ಜ್ಯೂಸ್ ಟೇಸ್ಟ್.
ಸೊ ಇದರಲ್ಲಿ ತುಂಬ ಅಂದರೆ ಟೇಸ್ಟೇ ಗೊತ್ತಾಗಲ್ಲ ಒಂಥರ ಅಂತ ಜ್ಯೂಸ್ ಅಂತ ಹೇಳಿದ್ರೆ.
ನನಗೆ ಇದೆ ಅನ್ಸುತ್ತೆ.
ಓ, ನಾನು ಇದನ್ನ ಹೆಸರು ಗೊತ್ತಾಗುತ್ತೆ. ಸೊ ಇದು ನನಗೆ ಟೇಸ್ಟ್ ಗೊತ್ತಾಗಲಿಲ್ಲ. ಆ್ಯಂಡ್ ತುಂಬ ಜ್ಯೂಸ್ ನಾನು ಜಾಸ್ತಿ ಜ್ಯೂಸ್ ಕುಡಿಯೋದಿಲ್ಲ, ಹಾಗಾಗಿ ನಂಗೆ ಟೇಸ್ಟ್ ಗೊತ್ತಾಗಿಲ್ಲ. ನಾನು ಫ್ರೆಶ್ ಜ್ಯೂಸೇ ಜಾಸ್ತಿ ಕುಡಿಯೋದು, ಅಂದರೆ ಅಂಗಡಿಗೆ ಹೋಗಿ ಅಲ್ಲಿ ಹಣ್ಣಿಂದು ಸಿಕ್ಕುತ್ತಲ್ಲ, ಸೊ ಅದೇ ಜ್ಯೂಸ್ ಜಾಸ್ತಿ ಕುಡಿಯೋದು ನಾನು. ಈ ರೀತಿ ಜ್ಯೂಸ್ಗಳೆಲ್ಲ ತುಂಬ ಕಮ್ಮಿ. ನಂದು ಸೆಕೆಂಡ್ ಪ್ರೆಗ್ನೆನ್ಸಿ ಆದಮೇಲಂತೂ ಕೆಲವ್ರಿಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಕೆಲವೊಂದು ಆಸೆಗಳು ಬಿಟ್ಟೋಗುತ್ತೆ ಅಂತ ಹೇಳ್ತಾರಲ್ಲ, ಸೊ ಹಾಗಾಗಿ ನನಗೆ ಸೆಕೆಂಡ್ ಪ್ರೆಗ್ನೆನ್ಸಿ ಟೈಮಲ್ಲಿ ನಾನು ಕುಡಿತಾ ಇದ್ದೆ, ತುಂಬ ಕುಡಿತಾ ಇದ್ದೆ. ಸೊ ಅವ್ನ ಡೆಲಿವರಿ ಆದಮೇಲೆ ಏನಂತ ಗೊತ್ತಿಲ್ಲ ನನಗೆ, ಇದೆಲ್ಲ ಜ್ಯೂಸ್ ಮೇಲೆಲ್ಲ ಆಸೆನೇ ಹೋಯ್ತು. ಯಾವಾಗಲಾದರೂ ರೇರು ಫ್ರೆಶ್ ಜ್ಯೂಸ್ ಎಲ್ಲ ಕಡೆ ಸಿಕ್ಕಲ್ಲಲ್ಲ, ಸೊ ಅಂಥ ಟೈಮಲ್ಲಿ ನಾನು ಈ ರೀತಿಯಾದಂತಹ ಜ್ಯೂಸ್ ತಗೊಳ್ಳೋದು. ಅದರ್ವೈಸ್ ನಾನು ಕುಡಿಯೋದೇ ಇಲ್ಲ, ನಂಗೆ ಇಷ್ಟನೇ ಆಗಲ್ಲ.
ಮನೆ
ಸೊ ವಿನ್ನರಿಗೆ ಏನಂತ ಹೇಳಿದ್ರೆ ಐಸ್ ಕ್ರೀಮ್. ನಾನು ಆಗಲೇ ಹೇಳ್ದಾಗೆ ಎಕ್ಸ್ಪೆಕ್ಟೇಷನ್ ಏನು ಇಟ್ಕೋಬೇಡಿ, ಕೋನ್ ಐಸೇ ಕೊಡೋದು.
ಏನು
ಸ್ನ್ಯಾಕ್ಸ್ ಐಟಮ್ಸ್ ಏನಾದರೂ ಕೊಡೋಣ ಅಂತ ಅಂದ್ಕೊಂಡೆ. ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ so best cone ice cream ತಿಂದರೆ ತಂಪಾಗಿರುತ್ತೆ. ನೆಕ್ಸ್ಟ್ ಗೇಮ್ ಆಡೋಕ್ಕೆ ರೆಡಿ ಆಗಬೇಕಲ್ಲ, ಸೊ ಹಾಗಾಗಿ ನಾನು ನನ್ನ ತಂಗಿಗೆ ಐಸ್ ಕ್ರೀಮ್ ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಸೊ that ನಾನು ನೆಕ್ಸ್ಟ್ ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆದಷ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ನನ್ನ ತಂಗಿ ಹತ್ರ ನಾನು ಕೇಳ್ತೀನಿ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತೇಳಿ. ನನಗೋಸ್ಕರ ಪಾಪ ನನ್ನ ತಂಗಿ ಹಾಸನಿಂದ ಬಂದಿದ್ದಾಳೆ ಈ ಗೇಮ್ ಮಾಡೋಕ್ಕೆ ಅಂತ, ಈ ಗೇಮಿಗೆ ಅಂತ ಹೇಳಿ ನಾನು ಕರೆಸ್ಕೊಂಡಿದ್ದೀನಿ. ಸೊ ಹೇಗಿತ್ತು
ಅಂದರೆ ಎಕ್ಸ್ಪೀರಿಯನ್ಸ್ ಮಾಡಿರಲಿಲ್ಲ, ಸೊ ಇದೊಂದು ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ.
ಜ್ಯೂಸ್? ಯಾವ ಸೊ ಇನ್ನು ನನ್ನ ಕಸಿನ್ಸ್ ಎಲ್ಲ ತುಂಬ ಜನ ಇದ್ದಾರೆ. ನನಗೂ ಆಸೆ ಇದೆ ಎಲ್ಲರನ್ನೂ ಸೇರಿಸಿ ಯಾವುದಾದ್ರೂ ಒಂದು ಒಳ್ಳೆ ಗೇಮ್ ಆಡಬೇಕು ಅಂತೇಳಿ. ಆದಷ್ಟು ಬೇಗ ನನ್ನ ಕಸಿನ್ಸ್ ಎಲ್ಲರೂ ಒಂದು ತುಂಬ 12 ಜನ ಇದ್ದೀವಿ ಟೋಟಲ್ ನಾವು. ಅದರಲ್ಲಿ 6 ಜನನಾದರೂ ಕರೆಸಿ ಈ ಗೇಮ್ಗಳನ್ನೆಲ್ಲ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ಯಾಕಂದರೆ ನೆಕ್ಸ್ಟ್ ಎಲ್ಲರಿಗೂ ರಜಾ ಇದೆಯಲ್ಲ, ಸೊ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ, ಸಮ್ಮರ್ ಹಾಲಿಡೇಸ್ ನೆಕ್ಸ್ಟು ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಸೊ ಆದಷ್ಟು ಗೇಮ್ ಆಡೋದು, ಫನ್ ಗೇಮ್ಸು, ಈ ರೀತಿಯಾದಂಥ ಹೆಚ್ಚೆಚ್ಚು ವೀಡಿಯೋಸ್ಗಳನ್ನ ನಿಮ್ಮ ಮುಂದೆ ತಗೊಂಡು ಬರ್ತೀನಿ. ಅದಕ್ಕೋಸ್ಕರ ನೀವು ನನಗೆ ಸಪೋರ್ಟ್ ಮಾಡಬೇಕು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.